ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮಿಡಿದ ಹೃದಯ ಭಾಗ 20. ಹಿಂದಿನ ಸಂಚಿಕೆಯಲ್ಲಿ ಚರಣ್ ಮತ್ತು ಕಿರಣ್ ಕಾವ್ಯ, ಗಂಗಾವತಿ ಅಜ್ಜಿ, ಸುಷ್ಮಾ ಮತ್ತು ಲೋಕನಾಥ್ ಅವರನ್ನು ಕರೆದುಕೊಂಡು ಬೆಂಗಳೂರಿಗೆ ಬರುತ್ತಾರೆ. ಬಂದ ನಂತರ ಗಂಗಾವತಿ ಅಜ್ಜಿ ತನ್ನ ಕೈಯಾರ ಅಡುಗೆ ಮಾಡಿ ಬಡಿಸುತ್ತಾರೆ. ಗಂಗಾವತಿ ಅಜ್ಜಿಯ ಕೈ ರುಚಿ ಕಿರಣ್ಗೆ ತುಂಬಾ ಇಷ್ಟವಾಗುತ್ತದೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಊಟ ಮುಗಿದ ನಂತರ ಕಿರಣ್ ತನ್ನ ಮನೆಗೆ ಹೊರಡುತ್ತಾನೆ. ಚರಣ್, ನಾನು ಮನೆಗೆ ಹೊರಡ್ತೀನಿ ಕಣೋ, ಮನೆ ಬಿಟ್ಟು 4 ದಿನ ಆಯ್ತು, ಅಪ್ಪ ಅಮ್ಮ ನನ್ನ ತುಂಬಾ ಮಿಸ್ ಮಾಡ್ಕೋತಾರೆ ಎಂದು ಕಿರಣ್ ಹೇಳುತ್ತಾನೆ. ನಾಳೆ ಹೋಗ್ಬೋದಲ್ವೇನೋ, ಇವತ್ತು ಒಂದಿನ ಇರೋ ಪ್ಲೀಸ್ ಎಂದು ಚರಣ್ ಕೇಳುತ್ತಾನೆ. ಗಂಗಾವತಿ ಅಜ್ಜಿ ಕೂಡ, ಹೌದಪ್ಪ ಕಿರಣ, ನೀನು ಇದ್ರೆ ಏನೋ ಧೈರ್ಯ ಅನ್ಸುತ್ತೆ ನನಗೆ, ಇವತ್ತು ಇಲ್ಲೇ ಇದ್ದು ನಾಳೆ ಹೋಗು ಎಂದು ಹೇಳುತ್ತಾರೆ. ಅಜ್ಜಿ, ಪ್ರತಿದಿನ ನಾನು ಈ ಮನೆಗೆ ವಿಸಿಟ್ ಕೊಟ್ಟೇ ಕೊಡ್ತೀನಿ, ಆದ್ರೆ ನೈಟ್ ನಮ್ಮನೆಗೆ ಹೋಗ್ತೇನೆ, ಮತ್ತೆ ನಾಳೆ ಆಫೀಸ್ಗೆ ಹೋಗಿ ಬರುವಾಗ ಚರಣ್ ಜೊತೆ ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲ ಮಾತನಾಡಿಸ್ಕೊಂಡು ಲೋಕನಾಥ್ ಅಂಕಲ್ನ ಮಾತಾಡಿಸ್ಕೊಂಡು ಹೋಗ್ತೇನೆ. ಅಮ್ಮ ಬೇಜಾರು ಮಾಡ್ಕೋತಾರೆ ಅಜ್ಜಿ, ಸಾರಿ ಎಂದನು ಕಿರಣ್. ನೀನು ಹೇಳೋದು ಸರಿನೇ ಕಿರಣ, 4 ದಿನದ ಪರಿಚಯ ಅಷ್ಟೇ, ನನಗೆ ನಿನ್ನ ಬಿಟ್ಟಿರೋಕೆ ಆಗ್ತಾ ಇಲ್ಲ, ಇನ್ನು ನಿನ್ನ ತಂದೆ ತಾಯಿ ನಿನ್ನನ್ನು ಬಿಟ್ಟು ಹೇಗಿರ್ತಾರೆ, ನಿನಗೆ ದೇವರು ಒಳ್ಳೇದು ಮಾಡಲಿ, ಹೋಗ್ಬಿಟ್ ಬಾ ಕಂದ ಎಂದು ಅಜ್ಜಿ ಹೇಳುತ್ತಾರೆ. ಕಾವ್ಯ ಕಿರಣ್ ಹತ್ತಿರ ಬಂದು, ತುಂಬಾ thanks, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ನಾನು ನಿಮ್ಮ ಉಪಕಾರನ ಈ ಜನ್ಮದಲ್ಲಿ ಮರೆಯೋದಿಲ್ಲ ಕಿರಣ್ ಅವರೇ ಎಂದು ಕೈ ಮುಗಿಯುತ್ತಾಳೆ. ಯಾಕ್ರಿ ಕಾವ್ಯ ನನಗೆ thanks ಹೇಳ್ಬಿಟ್ರಾ? ಹಾಗಾದ್ರೆ ನಾನು ನಿಮಗೆ ಹೊರಗಿನವನು ಆಗ್ಬಿಟ್ನಾ? ನಾನು ಕೂಡ ಈ ಮನೆಯವನೇ ಅನ್ಕೋಬಿಟ್ಟಿದ್ದೆ ಕಣ್ರೆ, ಆದರೆ ಈಗ ಗೊತ್ತಾಯ್ತು ನಾನು ಬೇರೆ ಮನೆಯವನು ಅಂತ ಎಂದು ಕಿರಣ್ ಕಾವ್ಯಾಳ ಕಾಲು ಎಳೆಯುತ್ತಾನೆ. ಕಿರಣ್ ಅವರೇ, ಹಾಗಲ್ಲ, ಅದು ನೀವು ನನ್ನ ತಪ್ಪು ತಿಳ್ಕೊಳ್ತಾ ಇದ್ದೀರಿ ಎಂದು ಕಾವ್ಯ ಬೇಜಾರು ಮಾಡ್ಕೋತಾಳೆ. ಇಷ್ಟಕ್ಕೆಲ್ಲ ಯಾಕ್ರಿ ಬೇಜಾರು ಮಾಡ್ಕೊಳ್ತೀರಾ, ಸುಮ್ಮನೆ ಹಾಗೆ ಸ್ವಲ್ಪ ಕಾಲು ಎಳೆದೆ ಅಷ್ಟೆ ಎಂದನು ಕಿರಣ್.
ಆಗ ಸುಷ್ಮಾ, ಚರಣ್, ಗಂಗಾವತಿ ಅಜ್ಜಿ ನಗುತ್ತಾರೆ. ಕಾವ್ಯ ಕೂಡ ಕಿರುನಗೆ ಬೀರುತ್ತಾಳೆ. ಈಗಲಾದರೂ ನಿಮ್ಮ ಮುಖದಲ್ಲಿ ನಗು ನೋಡಿದೆನಲ್ಲ, ನನಗೆ ಅಷ್ಟೇ ಸಾಕು. ಸರಿ, ನಾನು ಬರ್ತೀನಿ, ಎಲ್ಲರಿಗೂ ಬಾಯ್ ಎಂದು ಹೇಳಿ ಕಿರಣ್ ತನ್ನ ಮನೆಗೆ ಹೋಗುತ್ತಾನೆ. ಕಿರಣ್ ಮನೆಗೆ ಹೋಗುತ್ತಾನೆ. ಅಮ್ಮ ಎಂದು ಕರೆಯುತ್ತಾನೆ. ಅಡುಗೆ ಮನೆಯಲ್ಲಿರುವ ತಾಯಿ ಸುಮತಿ, ಕಿರಣ್, ಈಗಲಾದರೂ ನಮ್ಮ ಮನೆ ನಿನಗೆ ನೆನಪಾಯ್ತಾಪ್ಪ? ನಿಮ್ಮ ಅಪ್ಪ ನೋಡಿದ್ರೆ ಯಾವಾಗಲೂ ಫ್ರೆಂಡ್ಸ್ ಜೊತೆ ಪಾರ್ಕಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇರ್ತಾರೆ. ಮನೆಯಲ್ಲಿ ನಾನು ಒಬ್ಳೆ, ತುಂಬಾ ಬೇಜಾರಾಗುತ್ತೆ ಕಣೋ ಎಂದು ಹೇಳುತ್ತಾಳೆ. ಅಮ್ಮ, ನೀನೇನು ಯೋಚನೆ ಮಾಡಬೇಡ, ಇನ್ನು ಮುಂದೆ ನಿನಗೆ ಬೇಜಾರಾದಾಗೆಲ್ಲ ಚರಣ್ ಮನೆಗೆ ಹೋಗು. ಚರಣ್ ಅಜ್ಜಿ ಬಂದಿದ್ದಾರೆ, ಅವರು ಯಾವಾಗಲೂ ಗಲಗಲ ಅಂತ ಮಾತಾಡ್ತಾ ಇರ್ತಾರೆ, ಬೇಜಾರೆಲ್ಲ ಹೊರಟು ಹೋಗುತ್ತೆ. ಇನ್ನು ಚರಣ್ ತಂಗಿ ಕಾವ್ಯ ಬಂದಿದ್ದಾರೆ, ಚರಣ್ ಅತ್ತೆ ಮಗಳು ಸುಷ್ಮಾ ಕೂಡ ಬಂದಿದ್ದಾರೆ, ತುಂಬಾ ಒಳ್ಳೆ ಜನ, ನೀನು ಆರಾಮಾಗಿ ಅಲ್ಲಿ ಕಾಲ ಕಳೆಯಬಹುದು ಎಂದು ಕಿರಣ್ ಹೇಳುತ್ತಾನೆ. ಹಾಗಂತ ದಿನ ಹೋಗಕ್ಕಾಗುತ್ತೇನೋ ಏನೋ, ವಾರಕ್ಕೊಂದ್ಸಲ ಹೋಗಿ ಬರಬಹುದು. ದಿನ ಹೋಗಿ ನಾನು ಅಲ್ಲಿ ಕೂತ್ಕೊಂಡ್ರೆ ಮನೆಯಲ್ಲಿ ಯಾರು ಕೆಲಸ ಮಾಡ್ತಾರೆ ಎಂದು ಸುಮತಿ ಹೇಳುತ್ತಾಳೆ. ಅಮ್ಮ, ಮನೆಯಲ್ಲಿ ಕೆಲಸ ಮಾಡಕ್ಕೆ ಅಂತಾನೆ ನೀಲಮ್ಮ ಇದ್ದಾರಲ್ಲ, ಮಾಡ್ಕೋತಾರೆ ಬಿಡು ಎಂದನು ಕಿರಣ್. ಎಲ್ಲ ಕೆಲಸ ನೀಲಮ್ಮನಿಗೆ ಹೇಳಕ್ಕಾಗಲ್ಲ ಕಣೋ, ನಿಮ್ಮ ತಂದೆ ನನ್ನ ಕೈಯಾರ ಅಡಿಗೆ ಮಾಡಿದರೆ ಮಾತ್ರ ಊಟ ಮಾಡೋದು, ನೀಲಮ್ಮ ಬೇರೆ ಕೆಲಸ ನೋಡ್ಕೋತಾಳೆ. ಸರಿ ಸರಿ ಬಾ ಊಟ ಮಾಡು ಎಂದು ಸುಮತಿ ಹೇಳಿದಾಗ ಕಿರಣ್ ತನ್ನ ಕೈಯನ್ನು ಸುಮತಿಯ ಮೂಗಿಗೆ ಹಿಡಿಯುತ್ತಾನೆ. ಏನೋ ಇಷ್ಟು ಘಮ ಎಂದು ಸುಮತಿ ಕೇಳುತ್ತಾರೆ. ಹೌದಮ್ಮ, ಚರಣ್ ಅಜ್ಜಿ ಮಾಡಿರೋ ಅಡುಗೆ ಊಟ ಮಾಡಿ ಬಂದಿದ್ದೀನಿ. ಊಟ ಮಾಡಿ 1 ಅವರ್ ಆದ್ರೂ ಊಟದ ಘಮ ಕೈಯಲ್ಲಿ ಇನ್ನೂ ಹಾಗೆಯೇ ಇದೆ ನೋಡು ಎಂದನು ಕಿರಣ್. ಅದಕ್ಕೆ ನೀನು ನಮ್ಮನ್ನ ಮರೆತೇ ಹೋಗಿದ್ದೀಯಾ ಎಂದು ಸುಮತಿ ಹೇಳುತ್ತಾರೆ. ಹಾಗೇನಿಲ್ಲಮ್ಮ, ಚರಣ್ ಮನೆಯಲ್ಲಿ ಪ್ರಾಬ್ಲಮ್ ಇತ್ತು, ಅದಕ್ಕೆ ಬರಲು ಲೇಟ್ ಆಯ್ತು ಎಂದನು ಕಿರಣ್. ಪ್ರಾಬ್ಲಮ್ಮಾ? ಅಂತ ಪ್ರಾಬ್ಲಮ್ ಏನಿದೆಯೋ ಎಂದಳು ಸುಮತಿ. ಆಗ ಕಿರಣ್ ಕಾವ್ಯ ಬಗ್ಗೆ ಎಲ್ಲವನ್ನೂ ಹೇಳುತ್ತಾನೆ. ಹೌದೇನೋ, ಪಾಪ ಕಾವ್ಯ, ಯಾರ ಹೆಣ್ಮಕ್ಳು ಆದ್ರೆ ಏನು, ಈ ರೀತಿ ಆಗ್ಬಾರ್ದು ಎಂದಳು ಸುಮತಿ. ಹಾಗಾದ್ರೆ ಕಾವ್ಯ ಅವರು ಎಲ್ಲ ಮರೆತು ಮದುವೆ ಆದ್ರೆ ತಪ್ಪೇನಿಲ್ಲ ಅಲ್ವಾ ಅಮ್ಮ ಎಂದು ಕಿರಣ್ ಕೇಳುತ್ತಾನೆ. ತಪ್ಪೇನಿದೆ ಕಿರಣ್, ಕಾವ್ಯ ಎಲ್ಲ ಮರೆತು ಮದುವೆ ಆಗ್ಬೇಕು, ಹೊಸ ಜೀವನ ಕಟ್ಕೋಬೇಕು, ಅದೇ ನ್ಯಾಯ ಎಂದು ಸುಮತಿ ಹೇಳುತ್ತಾಳೆ. ಆಗ ಕಿರಣ್ ಮೊಗದಲ್ಲಿ ಮಂದಹಾಸ ಮೂಡುತ್ತದೆ. ಮುಂದುವರಿಯುತ್ತದೆ. ಧನ್ಯವಾದಗಳು.